ನಮಸ್ಕಾರ ಸರ್. ಈ ಒಂದು ಫೆಬ್ರವರಿ ನಾಲ್ಕನೇ ತಾರೀಕಿನಂದು ಬಸವನಾಡಿನ ಬಸವ ಜನ್ಮಸ್ಥಳ ಬಸವನ ಬಾಗೇವಾಡಿಯಲ್ಲಿ ಒಂದು ಪಕ್ಷಾತೀತವಾಗಿ ಹಾಗೂ ಜಾತ್ಯತೀತವಾಗಿ ಹೊರಹೊಮ್ಮ ಹೊರಹೊಮ್ಮುತ್ತಿರ್ತಕ್ಕಂಥ ಕ್ರಾಂತಿವೀರ ಬ್ರಿಗೇಡ್ನ ಒಂದು ಉದ್ಘಾಟನಾ ಸಮಾರಂಭದ ಈ ಒಂದು ಪೂರ್ವಭಾವಿ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು, ಹಿಂದುಳಿದ ವರ್ಗಗಳ ಗಟ್ಟಿ ಧ್ವನಿ, ನೀರಾವರಿ ಹರಿಕಾರರಾಗಿರ್ತಕ್ಕಂಥ ಮಾನ್ಯ ಶ್ರೀ ಕೆ ಎಸ್ ಈಶ್ವರಪ್ಪ ಸಾಹೇಬರಿಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ಮೊದಲನೇದಾಗಿ ಸ್ವಾಗತವನ್ನು ಬಯಸುತ್ತೇನೆ. ಅದೇ ತೆರನಾಗಿ ಜಿಲ್ಲಾ ಕ್ರಾಂತಿವೀರ ಸಂಘಟನೆಯ ಮಹಿಳಾ ಅಧ್ಯಕ್ಷರಾಗಿರ್ತಕ್ಕಂಥ ಶಿಲ್ಪಾಕ ಕುದುರ್ಗೊಂಡವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ, ಸಾರಿ, ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಶಿಲ್ಪಾಕ ಕುದುರ್ಗೊಂಡವರು ಕೂಡ ತುಂಬ ಹೃದಯ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಕ್ರಾಂತಿವೀರ.
ಉಪಸ್ಥಿತಿಯಲ್ಲಿ ಕಾಗಿನೆಲೆಯ ತಿಂತಿಣಿ ಬ್ರಿಡ್ಜ್ನ ಕನಕ ಗುರುಪೀಠದ ಪೂಜ್ಯ ಸಿದ್ದರಾಮಾನಂದ ಸ್ವಾಮಿಗಳ ಘನ ಉಪಸ್ಥಿತಿನಲ್ಲಿ ಈ ಒಂದು ಬ್ರಿಗೇಡು ಉದ್ಘಾಟನೆ ಆಗ್ತಾ ಇದೆ. ಸುಮಾರೊಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಸೇರ್ಬೋದು ಅಂತ ನಾವು ಅಂದ್ಕೊಂಡಿದ್ದೀವಿ. ಈಗಿನ ವಾತಾವರಣ ನೋಡಿದ್ರೆ ಪ್ರತಿ ಹಳ್ಳಿನಲ್ಲಿ ಎಲ್ಲ ಹಿಂದುಳಿದವರು, ಎಲ್ಲ ದಲಿತರು, ಎಲ್ಲ ಮುಂದುವರೆದ ಸಮಾಜ ಎಲ್ಲವೂ ಸೇರಿ ಹತ್ತತ್ರ ಒಂದು ಲಕ್ಷ ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅನ್ನಂಥ ಭಾವನೆ ಇವಾಗ ಕಾಣ್ತಾ ಇದೆ. ಈ.